Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಈ ವಿಡಿಯೋನ ಶುರು ಮಾಡೋಣಂತ. ಈ ವ್ಲಾಗು ಮಂಗಳವಾರದ ವ್ಲಾಗ್ ನೋಡ್ರಿ. ಇದು ಸೋಮವಾರದ ವ್ಲಾಗ್ನ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡೇನಿ. ಇನ್ನು ಯಾರು ನೋಡಿಲ್ಲ ಪ್ಲೀಸ್ ಒಂದ್ಸರಿ ಹೋಗಿ ಚೆಕ್ ಮಾಡಿರಿ. ಇದು ಮಂಗಳವಾರದ ವ್ಲಾಗು. ಇವತ್ತು ನಾಷ್ಟಕ್ಕೆ ನಾನು ದೋಸೆ ಮಾಡ್ಬೇಕಂತೇಳಿ ಹಿಂದಿನ ದಿವಸನೇ ಎಲ್ಲ ರುಬ್ಬಿ ರೆಡಿ ಮಾಡಿಟ್ಟಿದ್ನಿ. ಈ ಉಬ್ಬಿ ಕೆಳಗದು ಬಿದ್ದಿದ್ದಿತ್ತು ಅಂಥೇಳಿ ಒಂದು ಪರಾತೊಳಗಿಟ್ಟಿದ್ನಿ. ಅದು ಅಷ್ಟೇನು ಉಬ್ಬಿರಲಿಲ್ಲ, ಸ್ವಲ್ಪ ಉಬ್ಬಿತ್ತು. ಎಲ್ಲ ಎತ್ತಿಟ್ಕೊಂಡು ಒಂದು ಕಡೆ ಚಹಾ ಮಾಡೋಕ್ಕಿಟ್ಟಿದ್ನಿ, ಒಂದು ಕಡೆ ಹಾಲು ಕಾಯ್ಸೋಕ್ಕಿಟ್ಟಿದ್ನಿ. ಇವತ್ತು ಸ್ವಲ್ಪ ನಾನು ಬೇಗನೆ ಎದ್ದಿದ್ನಿ. ಯಾಕಪ್ಪ ಅಂತಂದ್ರೆ ಇವತ್ತು ಸಾನ್ವಿ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಇತ್ತು. ಆಕಿನ ರಾಧಾ ಮಾಡಿ ಕಳಿಸ್ರಿ ಅಂತ ಹೇಳಿದ್ರು. ಅದಕ್ಕಾಗಿ ಇನ್ನು ರೆಡಿ ಎಲ್ಲ ಮಾಡೋಕೆ ಒನ್ ಅವರ್ ಎಕ್ಸ್ಟ್ರಾ ಟೈಮ್ ಬೇಕಾಗ್ತತಿ ಇವತ್ತಂತೇಳಿ ನಾನು ಸ್ವಲ್ಪ ಬೇಗನೆ ಎದ್ದಿದ್ನಿ. ಇವಾಗ ಡೈಲಿ ಯೂನಿಫಾರ್ಮ್ ಹಾಕಿ ತಲೆ ಬಾಚಿ ಕಳಿಸೋದಂದ್ರೆ ಒಂದು ಕಾಲು ಗಂಟೆ ಒಳಗೆ ರೆಡಿ ಮಾಡಿ ಕಳಿಸ್ಬಿಡ್ಬೋದು. ಆದರೆ ಈ ರೀತಿ ರಾಧೆ ಎಲ್ಲ ಮಾಡಿ ಕಳಿಸ್ರಿ ಅಂದಾಗ ಒನ್ ಅವರ್ ಟೈಮ್ ಹಿಡಿತತಿ. ತಲೆ ಬಾಚಬೇಕು, ಆಮೇಲೆ ಮೇಕಪ್ ಮಾಡಬೇಕು, ಎಲ್ಲ ಜ್ಯುವೆಲ್ರಿ ಎಲ್ಲ ಹಾಕಬೇಕು. ಇದಕ್ಕಾಗಿ ನಾನು ಒನ್ ಅವರ್ ಇರಲಿ ಟೈಮ್ ಅಂತೇಳಿ ನಾನು ದಿನ ಏಳಕ್ಕೂ ಒನ್ ಅವರ್ ಮುಂಚೆನೇ ಎದ್ದಿದ್ನಿ. ಎದ್ದು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡಿಕೊಂಡು ಫಸ್ಟ್ ಚಹಾ ಕುಡ್ದ ನಂತರ ಪಟ ಪಟ ಅಂತ ಕೆಲಸ ಮಾಡಿರತ್ತಂತೇಳಿ ಚಾಕಂತೂ ಇಟ್ಟಿದ್ನಿ. ಎದ್ದ ತಕ್ಷಣ ನನಗೆ ಚಹಾ ಕುಡಿದ್ರೆ ನೋಡ್ರಿ ಒಂಥರ ಎನರ್ಜಿ ಬಂದಂಗೆ ಆಕತಿ ಕೆಲಸ ಮಾಡೋಕೆ. ಇಲ್ಲಂದ್ರೆ ನನಗೆ ಕೆಲಸ ಮಾಡೋಕೆ ಅಷ್ಟೊಂದು ಇಂಟ್ರೆಸ್ಟೇ ಇರೋದಿಲ್ಲ. ಆದ್ರೆ ಭಾಳ ಮಂದಿ ಹೇಳ್ತಾರೆ ಎದ್ದ ತಕ್ಷಣ ಟೀ ಕುಡಿಬಾರ್ದು, ಅಷ್ಟು ಒಳ್ಳೇದಲ್ಲ ಅಂಥೇಳಿ. ನಾನು ಎಷ್ಟು ಅವಾಯ್ಡ್ ಮಾಡ್ಬೇಕಂತೇಳಿ ಟ್ರೈ ಮಾಡ್ತೀನಿ, ಆದ್ರೆ ಆಗವತ್ತ ನನಗೆ. ನೋಡೋಣಂತ ಮುಂದಿನ ದಿವಸದಲ್ಲಿ ಆದ್ರೆ ಬಿಡ್ತೇನೆ. ನಾನು ರಾತ್ರಿ ನಾನು ಎಲ್ಲ ಹಾಲೆಲ್ಲ ಕ್ಲೀನ್ ಮಾಡಿ, ಅಂದ್ರೆ ಸಾನ್ವಿದ ಆಟ ಸಾಮಾನೆಲ್ಲ ಎತ್ತಿಟ್ಟು ಬೆಡ್ಶೀಟ್ ಎಲ್ಲ ನೀಟಾಗಿ ಮಾಡಿ ಎಲ್ಲ ರೆಡಿ ಮಾಡಿ ಮಲಗಿ ಎದ್ದ ತಕ್ಷಣ ಕಸ ಗುಡಿಸಿ ಒರೆಸಿರ್ಬೇಕಷ್ಟೆ. ಹಂಗೆ ಮಾಡಿ ನಾನು ಮಲಗಿದ್ನಿ. ಒಂದೊಂದು ದಿವಸ ಏನು ಮಾಡ್ತೇನೆ ಅಂದ್ರೆ ನನಗೂ ಇಡೀ ದಿವಸ ಕೆಲಸ ಮಾಡಿ ಸಾಕಾಗ್ಬಿಟ್ಟಿರ್ತೈತಿ. ಬೆಳಿಗ್ಗೆ ಮಾಡ್ಕೊಂಡ್ರಾತಂತೇಳಿ ಎಲ್ಲನೂ ಬಿಟ್ಟು ಮಲಗಿರ್ತೇನೆ. ಆದ್ರೆ ಇವತ್ತು ಬೇಗನೆ ಎಲ್ಲ ಕೆಲಸ ಮುಗಿಸ್ಬೇಕಂತಿತ್ತಲ್ಲ, ಅದಕ್ಕಾಗಿ ರಾತ್ರಿನೇ ಎಲ್ಲ ನಾನು ನೀಟ್ ಮಾಡಿ ಮಲಗಿರೋದ್ರಿಂದ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟಿದ್ದೆ ನಾನು ಆಲ್ರೆಡಿ. ಹಾಗಾಗಿ ಮನೆಯನ್ನು ಕ್ಲೀನಾಗಿ ಐತಿ ಇವತ್ತು. ಇವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡು ಚಹಾ ಕುಡಿದ್ನಿ. ಚಹಾ ಕುಡಿದು ಇನ್ನೇನು ಬಾಗಿಲ ಎಲ್ಲ ತೊಳೆದು ರಂಗೋಲಿ ಹಾಕ್ಬೇಕಂತ ಅಂದ್ಕೊಳಕತ್ತಿದ್ನಿ. ಅಷ್ಟೊತ್ತಿಗಾಗಲೇ ಸಾನ್ವಿ ಎದ್ದು ಬಂದ್ಲು. ಆಕಿ ಎದ್ದ ತಕ್ಷಣ ಟಿ ವಿ ಹಚ್ಕೊಡು ಅಂತ ಹೇಳ್ತಾಳೆ. ಆದ್ರೆ ನಾನು ಎದ್ದ ತಕ್ಷಣ ವಿಷ್ಣು ಸಹಸ್ರನಾಮ ಹಾಕಿರ್ತೇನೆ ಟಿ ವಿ ಒಳಗೆ. ಮುಂಚೆ ಆದ್ರೆ ಮೊಬೈಲಲ್ಲಿ ಹಾಕಬೇಕಾದ್ರೆ ನನಗೆ ವೀಡಿಯೋ ಮಾಡೋಕೆ ಮೊಬೈಲ್ ಬೇಕಾಗ್ತಿತ್ತು, ಮತ್ತು ಇಂಟರ್ನೆಟ್ಟು ವೇಸ್ಟ್ ಆಗ್ತದಲ್ಲ ಅನ್ನೋ ಕಾರಣಕ್ಕಾಗಿ ನಾನು ವಿಷ್ಣು ಸಹಸ್ರನಾಮ ಹಾಕ್ತಾ ಇರಲಿಲ್ಲ. ಆದರೆ ಇವಾಗ ವೈಫೈ ಹಾಕಿಸ್ಕೊಂಡಿರೋದ್ರಿಂದ ಇಂಟರ್ನೆಟ್ ಅಂತೂ ಅನ್ಲಿಮಿಟೆಡ್ ಇರ್ತೈತಿ. ಅದಕ್ಕಾಗಿ ಎದ್ದ ತಕ್ಷಣ ನಾನು ಸಹಸ್ರನಾಮ ಹಾಕಿ ಬಿಟ್ಬಿಟ್ಟಿರ್ತೇನೆ.
ಬಾಗಿಲೆಲ್ಲ ತೊಳೆದಿದ್ನಿ. ಇವಾಗ ರಂಗೋಲಿನ ಹಾಕಕತ್ತೀನಿ ನಾನು. ಸ್ಟೆನ್ಸಿಲ್ಸ್ ಯೂಸ್ ಮಾಡಿಕೊಂಡು ರಂಗೋಲಿ ಹಾಕಕತ್ತೀನಿ. ಒಬ್ಬೊಬ್ಬರ ರಂಗೋಲಿ ಬರಂಗಿಲ್ಲ ಅಂತ ಹೇಳ್ತಾರೋ ಅಂಥವ್ರು ಸ್ಟೆನ್ಸಿಲ್ಸ್ನ ಯೂಸ್ ಮಾಡ್ಕೋಬೋದು. ಇವಾಗಂತೂ ಎಲ್ಲ ಆನ್ಲೈನಲ್ಲಿ ಸಿಗ್ತಾವೆ, ತರಿಸ್ಕೋಬೋದು. ಮತ್ತು ಇವಾಗ ನಾನೊಂದು ರಂಗೋಲಿ ತೋರ್ಸತ್ತನ, ಇದನ್ನು ನೋಡಿರಿ. ರಂಗೋಲಿ ಬರದೇ ಇರೋವ್ರೂ ಈ ರೀತಿ ನಾವು ರಂಗೋಲಿ ಹಾಕ್ಕೋಬೋದು. ರಂಗೋಲಿ ನಾನು ಇದನ್ನು ಶಾರ್ಟ್ ವೀಡಿಯೋಸಲ್ಲೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೇನೆ. ಇಂಟ್ರೆಸ್ಟ್ ಇದ್ರೆ ಹೋಗಿ ನೀವು ಚೆಕ್ ಮಾಡ್ಬೋದು, ನೋಡ್ತಿರ್ಬೋದು ನೀವೇ ನಾನು ಎಷ್ಟು ಈಸಿಯಾಗಿ ರಂಗೋಲಿ ಹಾಕಕತ್ತೀನಿ ಮತ್ತು ನೋಡೋಕನೂ ಅದ ಎಷ್ಟು ಚಂದ ಕಾಣ್ಸಕತ್ತಂತೇಳಿ. ರಂಗೋಲಿ ಬರ್ಲನ್ನವರು ಈ ರೀತಿ ರಂಗೋಲಿ ಹಾಕೋದನ್ನು ಕಲ್ತ್ಕೋಬೋದು ನೋಡಿರಿ. ಇದ್ರೊಳಗೆ ಸುಮಾರಷ್ಟು ಡಿಸೈನ್ನ ನಾವು ಮಾಡ್ಕೋಬೋದು ನೋಡಿರಿ. ರಂಗೋಲಿ ಎಷ್ಟು ಚಂದ ಕಾಣ್ಸಕತ್ತಂತೇಳಿ. ನಾನು ದಿನ ಒಂದೊಂದು ಥರ ರಂಗೋಲಿನ ತೆಗ್ದಿರ್ತೇನೆ. ಇವತ್ತು ಇಲ್ಲಿ ಏಳರಿಂದ ಒಂದು ಚುಕ್ಕಿ ರಂಗೋಲಿನ ತೆಗಿಯತ್ತೇನೆ ನೋಡಿರಿ. ಇದನ್ನು ಅಷ್ಟೇ ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೇನೆ, ಹೋಗಿ ಚೆಕ್ ಮಾಡ್ಬೋದು ನೀವು. ರಂಗೋಲಿ ಎಲ್ಲ ತೆಗ್ದಾದ್ಮೇಲೆ ನೋಡಿರಿ ಎಷ್ಟು ಚಂದ ಕಾಣ್ಸಕತ್ತತಿ ಬಾಗ್ಲು ಅಂಥೇಳಿ. ಆಮೇಲೆ ವಿಷ್ಣು ಸಹಸ್ರನಾಮ ಹಾಕಿ ಬಿಟ್ಟಿದ್ನಿ, ಎಲ್ಲರೂ ಕೇಳಿಸ್ಕೊಳ್ಳಿ ಅಂಥೇಳಿ. ಸಾನ್ವಿ ಅಂತೂ ಬೇಡಮ್ಮ ನನಗೆ ಮಾಷಾಯಿಂದ ಬೇರೆ ಹಚ್ಕೊಡು, ಇದು ಬೇಡ ಅನ್ನಕತ್ತಿದ್ಲು. ಆದ್ರೆ ನಾನು ಸ್ವಲ್ಪ ಹೊತ್ತು ಇರಲಿ ಬಿಡಮ್ಮ, ಒಂದು ಅರ್ಧ ಗಂಟೆ ಆದರೂ ಆಮೇಲೆ ನೀನು ಮಾಷ ನೋಡ್ಕೊಳ್ಳುವಂತೆ ಅಂಥೇಳಿ ಆಕೆಗೆ ಸಹಸ್ರನಾಮ ಹಾಕಿಕೊಟ್ಟು ಬಂದಿದ್ನಿ. ಇವಾಗ ಆಕಿ ಹಾಲು ಬೇಕನ್ನತ್ತಿದ್ಲಾಗ ನಾನು ರಂಗೋಲಿ ತೆಗಿಯುವಾಗ ನಾನು ಸ್ವಲ್ಪ ಹೊತ್ತಿರಮ್ಮ, ಅರ್ಧ ಆಗೈತಿ ಕೆಲಸ, ಮುಗಿಸ್ಬಿಟ್ಟು ಬರ್ತೇನೆ, ಆಮೇಲೆ ನಿನಗೆ ಹಾಲು ಕೊಡ್ತೇನೆ ಅಂತ ಹೇಳಿದ್ನಿ. ಅದಕ್ಕೆ ಆಕಿ ವೇಟ್ ಮಾಡಕತ್ತಿದ್ಲು. ಇವಾಗ ಆಕಿಗೆ ಹಾಲನ್ನ ಬಿಸಿ ಮಾಡಿ ಕೊಡಕತ್ತೀನಿ. ಇನ್ನು ನಾಷ್ಟಕ್ಕೆ ನಾನು ಪ್ರಿಪೇರ್ ಮಾಡ್ಕೋಬೇಕು. ನಾಷ್ಟಕ್ಕೆ ದೋಸೆ ಹಿಟ್ಟಂತೂ ಆಲ್ರೆಡಿ ರುಬ್ಬಿ ಇಟ್ಟಿದ್ನೆಲ್ಲ. ಈಗ ಅದ್ರ ಜೋಡಿ ಯಾವಾಗಲೂ ನಾನು ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡಿರ್ತೇನೆ. ಆದರೆ ಇವತ್ತು ಹೆಸರು ಕಾಳು ಮತ್ತು ಆಲೂಗೆಡ್ಡೆ ಹಾಕಿ ಒಂದು ಗೊಜ್ಜು ಮಾಡಿರತ್ತಂತೇಳಿ ನಾನು ಇವತ್ತು ದೋಸೆ ಜೋಡಿ ಅಂದ್ಕೊಂಡಿದ್ನಿ. ಫಸ್ಟ್ ರೈಸ್ ಗಿಡತ್ತೇನೆ ನೋಡಿರಿ, ಯಾಕಂದ್ರೆ ನಮ್ಮ ಮನೆಯವ್ರಿಗೆ ನಾನು ಬಾಕ್ಸು ಕಳಿಸ್ಬೇಕು. ಚಪಾತಿ ಮಾಡೋಕ್ಕಾಗಲಿಲ್ಲ ಅಂದರೂ ದೋಸೆ ಗೊಜ್ಜು ರೈಸ್ ಕಳ್ಸಿರಾತಂತೇಳಿ ನಾನು ಫಸ್ಟ ಮಾಡುವಂಗೆ ರೈಸ್ಗೆ ಒಂದು ಒಲೆ ಮೇಲೆ ಇಡಾಕತ್ತಿದ್ನಿ. ಅದ್ರ ಪಾಡಿಗೆ ಅದು ರೈಸ್ ಆಗ್ತತಿ ಅಂಥೇಳಿ. ನಾವು ಬೋಗಣಿ ಒಳಗೆ ನೋಡಿರಿ, ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಿ ಒಂಚೂರು ಉಪ್ಪು ಹಾಕಿ ಸಿಮ್ಮಲ್ಲಿಟ್ರೆ ಒಂದು ಹತ್ತು ನಿಮಿಷದೊಳಗೆ ರೈಸ್ ಆಗಿಬಿಡ್ತತಿ. ಕುಕ್ಕರಲ್ಲಿ ಹಾಕಿಟ್ಟಿವಿ ಅಂದ್ರೆ ಅದು ಪ್ರೆಷರ್ ಹೋಗಬೇಕು ಮತ್ತು ಎಲ್ಲ ಕಡೆ ಹಾರ್ತತಿ, ಒರೆಸ್ಬೇಕು ಅನ್ನೋದು ಒಂದು ಟೆನ್ಷನ್ ಇರ್ತತಿ. ಆದ್ರೆ ಪಾತ್ರೆ ಒಳಗೆ ಹಾಗಿಲ್ಲ, ಸಿಮ್ ಒಳಗೆ ಇಟ್ಟಿವಿ ಅಂದ್ರೆ ಆರಾಮಾಗಿ ಅದ್ರ ಪಾಡಿಗೆ ಅದು ರೈಸ್ ಆಗಿಬಿಡ್ತತಿ. ರೈಸ್ ಮಾಡೋಕ್ಕಿಟ್ಟು ಇವಾಗ ಹೆಸರು ಕಾಳು ಮತ್ತು ಆಲೂಗೆಡ್ಡೆ ಹಾಕಿ ಗೊಜ್ಜು ಮಾಡತ್ತಿದ್ನಲ್ಲ, ಅದನ್ನು ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣಂತ ಬರ್ರಿ. ಮೊದಲು ಒಂದು ಫ್ರೈಯಿಂಗ್ ಪ್ಯಾನ್ಗೆ ನಾನು ಜೀರಿಗೆ, ಮೆಣಸು, ಧನಿಯಾ, ಚಕ್ಕೆ, ಲವಂಗ ಎಲ್ಲ ಹಾಕಿ, ಶುಂಠಿ, ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿ ಎಲ್ಲ ಹಾಕಿ ಚಂದಾಗ ಫ್ರೈ ಮಾಡ್ಕೊಂಡೀನಿ. ಇವಾಗ ಅದಕ್ಕೆ ಈರುಳ್ಳಿ, ಟೊಮೆಟೊ ಹಾಕ್ಕೊಂಡು ಇದನ್ನು ನಾನು ಫ್ರೈ ಮಾಡ್ಕೋಬೇಕು. ಇದನ್ನು ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ನಾನು ಏನಕ್ಕೆ ಫ್ರೈ ಮಾಡಕತ್ತೇನಂದ್ರೆ ಇದು ಸಾಂಬಾರ ಒಂದು ದಿವಸ ಆದಮೇಲೂ ಇಟ್ಟರೆ ಚಲೋ ಇರ್ತತಿ. ಫ್ರೈ ಮಾಡ್ದೆ ಹಂಗೆ ಹಸಿ ಮಸಾಲೆ ಹಾಕಿದ್ವಿ ಅಂದ್ರೆ ಅದು ಬೇಗ ಹಳಸ್ತತಿ, ಹಾಗಾಗಿ ಫ್ರೈ ಮಾಡ್ಕೊಂಡೀನಿ. ಫ್ರೈ ಮಾಡಿ ತಣ್ಣಗಾಕ ಬಿಟ್ಟಿದ್ನಿ. ಇವಾಗ ಅದನ್ನು ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ನಾವು ನೈಸಾಗ ಇದನ್ನು ಪೇಸ್ಟ್ ಮಾಡ್ಕೋಬೇಕು ನೋಡಿರಿ.
ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಕಾಲು ಭಾಗದಷ್ಟು ತೆಂಗಿನಕಾಯಿ ಹಾಕಿದ್ದನ್ನು ನಾನು. ತೆಂಗಿನಕಾಯಿ ಬ್ಯಾಡನ್ನೋರು ಹಂಗೆ ಮಿಕ್ಸಿ ಮಾಡಿ ಹಾಕ್ಬೋದು. ತೆಂಗಿನಕಾಯಿ ಹಾಕ್ಯಾರ ಟೇಸ್ಟ್ ಚಲೋ ಇರ್ತೈತಿ, ಹಾಗಾಗಿ ನಾನು ತೆಂಗಿನಕಾಯಿನ ಹಾಕಿದ್ದೀನಿ. ಇದನ್ನು ಹಾಕಿ ಚಂದಾಗಿ ರುಬ್ಬಿ ಎತ್ತಿಟ್ಕೋಬೇಕು. ಇವಾಗ ಒಂದು ಕುಕ್ಕರ್ಗೆ ಒಂದು ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡೇನಿ. ಆಮೇಲೆ ಹೆಸರು ಕಾಳು ಮತ್ತು ಆಲೂಗೆಡ್ಡೆ ಹಾಕ್ಕೊಂಡೇನಿ ನೋಡಿರಿ. ಹೆಸರು ಕಾಳೆಲ್ಲ ನಾನೇನು ನೆನೆಸಿಲ್ಲ, ಹಂಗೆ ತೊಳೆದು ಹಾಕಿದ್ದೀನಿ. ಆಲೂಗೆಡ್ಡೆನ ಮೇಲ್ಗಡೆ ಸಿಪ್ಪೆ ತೆಗೆದು ಸಣ್ಣ ಕ್ಯೂಬ್ ಥರ ಕಟ್ ಮಾಡಿ ಹಾಕ್ಕೊಂಡು ಇವಾಗ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡಿ ನಾವೇನು ರುಬ್ಬಿಟ್ಕೊಂಡಿದ್ದಲ್ಲ ಮಸಾಲೆ ಅದನ್ನು ಹಾಕಿ ನಮ್ಗೆ ಎಷ್ಟು ಗಟ್ಟಿ ತೆಳುವ ಬೇಕಲ್ಲ ಅಷ್ಟು ನೀರು ಹಾಕಿ ಇದಕ್ಕೆ ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಇದನ್ನು ಲಿಡ್ ಕ್ಲೋಸ್ ಮಾಡಿ ನಾನು ಒಂದೇ ಒಂದು ವಿಷಲ ಕೂಗಿಸ್ಕೊಂಡೇನಿ. ದೊಡ್ಡ ಕುಕ್ಕರಲ್ಲಾಗಿರೋದ್ರಿಂದ ನೀವು ಸಣ್ಣ ಕುಕ್ಕರ್ ಮೂರು ಲೀಟ್ರ್ ಕುಕ್ಕರೆಲ್ಲ ಇರ್ತೈತಲ್ಲ ಅದರೊಳಗೆ ನಾವು ಮಾಡ್ಕೋತೀವಂದ್ರೆ ನೀವು ಎರಡು ವಿಷಲ್ ಕೂಗಿಸ್ಕೋಬೋದು. ಕೂಗಿಸ್ಕೊಂಡ್ರೆ ಸಾಕು, ಹೆಸರು ಕಾಳು ನೀಟಾಗಿ ಬೆಂದಿರ್ತೈತಿ. ರಾತ್ರಿ ನೆನೆ ಹಾಕಿ ನಾವು ಸಾಂಬಾರು ಮಾಡ್ತೀವಂತಂದ್ರೆ ಬೆಳಿಗ್ಗೆ ಒಂದು ವಿಷಲ್ ಕೂಗಿಸ್ಕೋಬೇಕು. ಸಾಂಬಾರು ಮಾಡೋಕೆ ಹಿಟ್ಟು ನಾನಿವಾಗ ಸಾನ್ವಿದು ಡ್ರೆಸ್ ಐರನ್ ಮಾಡೋಕೆ ಬಂದೇನಿ ನೋಡಿರಿ. ಹಿಂದಿನ ದಿವಸ ನಾನು ಇದನ್ನು ಕೈಯಿಂದ ವಾಶ್ ಮಾಡಿ ಹಾಕಿದ್ನಿ, ವಾಷಿಂಗ್ ಮಿಷಿನ್ಗೆಲ್ಲ ಏನು ಹಾಕಿರಲಿಲ್ಲ. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದಾಗ ಅದಿತಿ ಹಾಕ್ಕೊಂಡಿದ್ಲು, ಹಾಗಾಗಿ ಅದನ್ನೆಲ್ಲ ವಾಶ್ ಮಾಡಿ ನಿನ್ನೆ ಒಣಗಿ ಹಾಕಿದ್ನೆಲ್ಲ. ರಾತ್ರಿ ನನಗೆ ಐರನ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಇವಾಗ ಐರನ್ ಮಾಡಿ ಈಗ ಆಲ್ರೆಡಿ ಸಾನ್ವಿನ ನಾನು ಸ್ನಾನನೂ ಮಾಡಿ ಕರ್ಸ್ಕೊಂಡು ಕರ್ಕೊಂಡು ಬಂದೇನಿ. ಇನ್ನು ಆಕೆಗೆ ಈ ಡ್ರೆಸ್ನ ಹಾಕಿ ರೆಡಿ ಮಾಡಬೇಕು. ಇವಾಗ ನಾನು ಏನು ಐರನ್ ಮಾಡತ್ತೇನಲ್ಲ ಡ್ರೆಸ್ಸ, ಇದನ್ನು ನಾನು ಮೀಶೋಯಿಂದ ತರಿಸ್ಕೊಂಡೆ ನೋಡಿರಿ. ಈ ಡ್ರೆಸ್ ಅಂತೂ ಭಾಳ ಚಲೋ ಬಂದೈತಿ, ಆಕೆಗಂತೂ ಭಾಳ ಚಂದ ಕಾಣಿಸ್ತತಿ ಇದು ಡ್ರೆಸ್ಸ. ಇದಕ್ಕೆ ಸಿಕ್ಸ್ ಫಿಫ್ಟಿ ಏನೋ ಸೆವೆನ್ ಹಂಡ್ರೆಡ್ ಕೊಟ್ಟೆ ನಾನು. ನಾನು ಇದನ್ನು ಆಲ್ರೆಡಿ ತೊಗೊಂಡು ಒಂದು ವರ್ಷ ಒಂದು ವರ್ಷದ ಮ್ಯಾಲಾಯಿತು. ಚಲೋ ಬಂದೈತೆ ನೋಡಿರಿ, ಎಷ್ಟು ಸಾರಿ ಹಾಕ್ಕೊಂಡಾಳಾಕಿ ಆದರೂ ನಾನು ಏನೂ ಆಗಿಲ್ಲ, ಅಷ್ಟು ಚಲೋ ಬಂದೈತಿ. ಬೇಕಂದ್ರೆ ನೀವು ಮೀಶೋ ಒಳಗೆ ಚೆಕ್ ಮಾಡ್ಬೋದು. ಯಾರಿಗಾದ್ರೂ ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾನು ಲಿಂಕ್ನ ಹಾಕ್ತೀನಿ. ನೋಡಿರಿ ಎಷ್ಟು ಚಂದ ಕಾಣ್ಸಕತ್ತೈತಿ ಇದು ಐರನ್ ಮಾಡತ್ಲೆ. ಮತ್ತು ಇದು ಲಂಗ ಏನೈತಲ್ಲ, ಇದು ಸ್ವಲ್ಪ ನಾನು ದೊಡ್ಡ ಸೈಜನ್ನು ತರಿಸಿದ್ದೀನಿ, ಉದ್ದ ಜಾಸ್ತಿ ಐತಿದ. ನಾನು ಅದನ್ನು ಒಳಗಡೆ ಕೆಳಗಡೆ ಒಂದು ಲೈನ್ ಕಾಣ್ತಿರ್ಬೋದು ನಿಮಗೆ, ಅಲ್ಲಿ ಮಡಿಚಿ ಹೊಲ್ದೇನೆ ನಾನು. ಒಂದು ಮೂರು ಸೆಂಟಿಮೀಟ್ರಷ್ಟು ಇದನ್ನು ನಾನು ಮಡಚಿದ್ದೀನಿ. ಯಾಕೆ ಇನ್ನೂ ದೊಡ್ಡಕ್ಕೆ ಆದಮೇಲೆನೂ ಇದನ್ನು ಹಾಕೋಬೋದು. ಇವಾಗ ಐರನ್ ಎಲ್ಲ ಮಾಡಿ ಹಿನ್ನಕ್ಕಿಗೆ ಹಾಕಿ ರೆಡಿ ಮಾಡಬೇಕು. ಇವಾಗ ನೋಡಿರಿ ಡ್ರೆಸ್ ಹಾಕಿ ಆಕಿನ ರೆಡಿ ಮಾ ಡ್ರೆಸ್ ಅಷ್ಟು ಹಾಕೀನಿ, ಇನ್ನು ರೆಡಿ ಮಾಡಬೇಕು. ತಲೆ ಬಾಚಿ ಜ್ಯುವೆಲ್ರಿ ಎಲ್ಲ ಹಾಕಿ ಮೇಕಪ್ ಮಾಡಬೇಕು. ಟೈಮ್ ಅಂತೂ ಇವತ್ತು ಫಾಸ್ಟ್ ಫಾಸ್ಟಾಗಿ ಓಡತ್ತಿತ್ತು. ನನಗಂತೂ ಎಷ್ಟು ಹರಿಬರಿಯಾಗಿತ್ತಂದ್ರೆ ಆ ಕಡೆ ನಾಷ್ಟ ಮಾಡಬೇಕು, ಬಾಕ್ಸ್ಗೂ ಹಾಕಬೇಕು, ಮತ್ತು ಈಕಿನ ರೆಡಿ ಮಾಡಬೇಕು, ಎಲ್ಲ ಇವತ್ತೊಂಥರ ಅರ್ಜೆಂಟ್ ಅರ್ಜೆಂಟ್ ಆಗಿಬಿಡ್ತು ನನಗೆ.
ನಾನು ಹಿಂದಿನ ದಿವಸನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು ಒಳ್ಳೇದಾಯಿತು. ನಾನು ಹಿಂದಿನ ದಿವಸ ಏನು ಮಾಡಿದ್ದೆ ಅಂದ್ರೆ, ಸಂಜೆ ಮುಂದೆ ಈಕಿಗೆ ಯಾವ ಥರ ತಲೆ ಬಾಚಬೇಕು ಅನ್ನೋದನ್ನು ನಾನು ಹಿಂದಿನ ದಿವಸನ ನೋಡ್ಕೊಂಡು ಇಟ್ಕೊಂಡಿದ್ನಿ. ಅದಕ್ಕೆ ಬೇಕಾಗಿರುವಂಥ ಹೇರ್ ಪಿನ್ನು, ಕ್ಲಿಪ್ಪು ಮತ್ತು ಅದು ಬಣ್ಣ ಬರ್ತೈತಲ್ಲ, ನಾವೇನದು ತುರ್ಬ ಹಾಕಬೇಕಾದ್ರೆ ಬಣ್ಣ, ಅದು ಎಲ್ಲನೂ ಒಂದು ಕಡೆ ನಾನು ಸೆಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ನಿ. ಸರ ಬಳೆ ಎಲ್ಲನೂ ಅವನ್ನೆಲ್ಲ ಪಟ್ ಅಂಥೇಳಿ ಎಲ್ಲ ತಂದು ಇಟ್ಕೊಂಡು ಹಾಲೊಳಗೆ ಇಟ್ಕೊಂಡು ಇವಾಗ ನೋಡಿರಿ ಪಟ್ ಪಟ್ ಅಂತೇಳಿ ಆಕಿಗೆ ತಲೆ ಬಾಚಕತ್ತಿದ್ನೇನೆ. ನಾನು ಹಿಂದಿನ ದಿವಸ ಏನಾದರೂ ಈ ರೀತಿ ಬಾಚ್ಬೇಕಂತೇಳಿ ಅಂದ್ಕೊಂಡು ಇರಲಿಲ್ಲ ಅಂದ್ರೆ ಇವಾಗ ನನಗೆ ಯಾವ ಥರ ಬಾಚಲಿ ಯಾವ ಥರ ಬಾಚಲಿ ಅನ್ನೋದು ಇದ್ರೊಳಗೆ ಕನ್ಫ್ಯೂಷನ್ ಒಳಗೆ ಅರ್ಧ ಟೈಮ್ ವೇಸ್ಟ್ ಆಗಿಬಿಡ್ತಿತ್ತು. ನಾನು ಅದಕ್ಕೆ ಹಿಂದಿನ ದಿವಸನೇ ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ನಿ. ಇವಾಗೆಲ್ಲ ನಾವು ಮಾಡ್ಕೋತೇವೆ ಅಂತಂದಿದ್ರೆ ಅದಕ್ಕೆ ಕ್ಲಿಪ್ ಹುಡುಕು, ಆಮೇಲೆ ರಬ್ಬರ್ ಹುಡುಕು, ಇದ್ರಾಗನ ಟೈಮ ವೇಸ್ಟ್ ಆಗಿಬಿಡ್ತಿತ್ತು. ಈ ರೀತಿ ನಾವು ಹಿಂದಿನ ದಿವಸನೇ ಎಲ್ಲ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿವಿ ಅಂದ್ರೆ ನಮಗೆ ಕೆಲಸ ಈಸಿ ಆಗ್ತದೆ ನೋಡಿರಿ. ಇದೊಂದು ಕೆಲಸ ಅಂತಲ್ಲ, ಯಾವುದೇ ಕೆಲಸ ಆದರೂ ಅಷ್ಟೇ, ನಾವು ಹಿಂದಿನ ದಿವಸನ ಸ್ವಲ್ಪ ಪ್ರಿಪೇರ್ ಆಗಿದ್ರೆ ಬೆಳಗ್ಗೆ ನಾವು ಬೇಗ ಕೆಲಸಗಳನ್ನ ಮುಗಿಸ್ಕೋಬೋದು. ಸಾನ್ವಿಗೆ ಇವಾಗ ನೋಡಿರಿ ಎಷ್ಟು ಬೇಗ ನಾನು ತಲೆ ಬಾಚಿದ್ದೀನಿ. ಹೋದ ವರ್ಷ ಕೃಷ್ಣ ಜನ್ಮಾಷ್ಟಮಿ ಒಳಗೆ ಆಕೆ ಕೂದಲಂತೂ ಇನ್ನೂ ಭಾಳ ಇದ್ದು, ನಾನು ಈ ಸರಿ ಕಟ್ ಮಾಡಿದ್ದೀನಿ. ಸ್ವಲ್ಪ ಹೇರ್ ಸ್ಟೈಲ್ ಮಾಡೋಕೆ ಕಷ್ಟ ಆಯಿತು. ಹೇರ್ ಪಿನ್ನು you pin ಎಲ್ಲ ಹಾಕಿ ಅಡ್ಜಸ್ಟ್ ಮಾಡೀನಿ. ಇವಾಗೇನು ಹೂ ಕಟ್ಟತ್ತೀನಿಲ್ಲ, ಇದು ಪಿಂಕ್ ಕಲರ್ ಫಸ್ಟ್ ಹಾಕಿದ್ದು ನಮ್ಮ ತಂಗಿ ಎಂಗೇಜ್ಮೆಂಟ್ ಒಳಗೆ ತೊಗೊಂಡಿರೋದದ. ಅವಾಗಿಂದ ಇನ್ನೂ ನಾನು ಅದನ್ನು ನೀಟಾಗಿ ಜೋಪಾನ ಮಾಡಿ ಇಟ್ಕೊಂಡೀನಿ. ಅದು ಇನ್ನೊಂದು ಪರ್ಪಲ್ ಕಲರ್ ಇದ್ದಿದ್ದು ನಾನು ಮೈಸೂರಲ್ಲಿದ್ದಾಗ ನಾನು ಡ್ಯಾನ್ಸ್ ಮಾಡಬೇಕಾದ್ರೆ ತೊಗೊಂಡಿರೋದದು. ಎರಡನ್ನೂ ಇಟ್ಕೊಂಡು ಇವಾಗ ನನ್ನ ಮಗಳು ಹಾಕೊಳಕತ್ತಾಳೆ ನೋಡಿರಿ. ಆಕೆ ಜಡೆ ಬಿಲ್ಲೆನ ನಾನು ಮೈಸೂರೊಳಗೆ ತೊಗೊಂಡೀನಿ. ಇವಾಗೆಲ್ಲ ಹಾಕಿ ನೋಡಿರಿ ಎಷ್ಟು ಚಂದ ಕಾಣ್ಸಕತ್ತಾಳು. ಹೆಣ್ಮಕ್ಳು ಇದ್ರೆ ನೋಡಿರಿ ಇಷ್ಟು ಚಂದ ನಾವು ಹೆಂಗೆ ಬೇಕು ಹಂಗೆ ರೆಡಿ ಮಾಡ್ಬೋದು. ಆದ್ರೆ ಗಂಡು ಮಕ್ಕಳಿಗೆ ರೆಡಿ ಮಾಡೋಕ್ಕಾಗೋದಿಲ್ಲ. ನನಗಂತೂ ಸಾನ್ವಿ ಹುಟ್ಟೋಕ್ಕೂ ಮುಂಚೆ ನನಗಂತೂ ಆಸೆ ಇದ್ದಿದ್ದು ಹೆಣ್ಮಗುನ ಆಗಬೇಕನ್ನೋ ಆಸೆ ಇತ್ತು. ಅದೇ ರೀತಿ ನನಗೆ ಹೆಣ್ಮಗಳಾದ್ಲು. ಹಾಗಾಗಿ ನಾನು ಆಕೆಗೆ ಈ ರೀತಿ ಸೆಲೆಬ್ರೇಷನು ಹಬ್ಬ ಏನೇ ಬಂದರೂ ಅಷ್ಟೇ ನನ್ನ ಇರೋ ಕೆಲಸ ಎಲ್ಲ ಬಿಟ್ಟು ನಾನು ಆಕೆಗೆ ಟೈಮ್ ಕೊಟ್ಟು ನೀಟಾಗಿ ಆಕಿನ ರೆಡಿ ಮಾಡಿರ್ತೀನಿ. ಇವಾಗ ಫೈನಲಿ ನೋಡಿರಿ ಆಕಿನ ರೆಡಿ ಮಾಡಿ ಒಂದಷ್ಟು ಫೋಟೋಸು, ಇನ್ಸ್ಟಾಗ್ರಾಮ್ಗೆ ರೀಲ್ಸು ಎಲ್ಲ ಮಾಡಿಕೊಂಡು ಆಕಿಗೆ ಸ್ಕೂಲಿಗೆ ಹೋಗಿ ಬಿಟ್ಟು ಬನ್ಯಾನ. ಆಕಿ ದೋಸೆ ಎಲ್ಲ ತಿನ್ನಲಿಲ್ಲ, ಬರೀ ಹಾಲು ಕುಡಿದ್ಲಷ್ಟೆ. ಇನ್ನೊಂದು ಸರಿ ಹಾಲು ಕೊಟ್ನಿ. ಯಾಕಂದ್ರೆ ಇವತ್ತು ಹನ್ನೊಂದುವರೆಗೆ ಬರಾಕಿದ್ಲಕ್ಕಿ, ಒಂಬತ್ತುವರೆಗೆ ಹೋಗಿ ಹನ್ನೊಂದುವರೆಗೇನೆ ಇವತ್ತು ಸ್ಕೂಲ್ ಬಿಡ್ತಿತ್ತು. ಅದಕ್ಕಾಗಿ ಬೇಡ ನಾಷ್ಟ ಅನ್ನಕತ್ಲಕ್ಕಿ. ಹಂಗೆ ಆಕಿಗೆ ಹೋಗಿ ಬಿಟ್ಟು ಬನ್ನಿ, ಸ್ಕೂಲ್ನ್ಯಾಗ ಇವತ್ತು ಕೊಡ್ತೇವೆ ಅಂತ ಹೇಳಿದ್ರ ಸ್ನ್ಯಾಕ್ಸ. ಆಕಿನ ಸ್ಕೂಲಿಂದ ಬಿಟ್ಟು ಬನ್ನಿ. ಗೊಜ್ಜಂತೂ ರೆಡಿಯಾಗಿತ್ತು. ನಮ್ಮ ಮನೆಯವ್ರಿಗೆ ಬೇರೆ ಟೈಮ್ ಆಗಿಬಿಟ್ಟಿತ್ತು, ಅವರು ಹೊಕ್ಕೇನು ಹೊಕ್ಕೇನು ಅನ್ನತ್ತಿರೋ. ನಾನು ದೋಸೆ ಒಂದು ಮಾಡಬೇಕಿತ್ತಷ್ಟೆ, ರೈಸು ಮಾಡಿದ್ನಿ, ಆಮೇಲೆ ಹೆಸರು ಕಾಳದ ಗೊಜ್ಜು ಮಾಡಿದ್ನಿ. ಪಟ ಪಟ್ ಅಂತೇಳಿ ದೋಸೆ ಹಾಕಿ ಕೊಟ್ರೆ ಅವರು ತಿಂದ ಹೋಗ್ತಾರಂಥೇಳಿ ಇವಾಗ ನಾನು ದೋಸೆ ಮಾಡಾಕತ್ತೀನಿ ನೋಡಿರಿ. ಫಸ್ಟ್ ಒಂದು ತವ ಇಟ್ಟು ಮಾಡಿರಾತಂತೇಳಿ ಸ್ಟಾರ್ಟ್ ಮಾಡೀನಿ. ಆದ್ರೆ ಇದು ಏನು ಹಂಚಿ ಇವಾಗ ನೋಡತ್ತಾರಲ್ಲ, ಇದು ಕಾಯಕ ಸ್ವಲ್ಪ ಟೈಮ್ ಹಿಡಿತೈತಿ, ಭಾಳ ದಪ್ಪ ಐತಿ ಇದು ಕ್ಯಾಸ್ಟ್ ಐರನ್ದು.
ಅದಕ್ಕೆ ಇನ್ನೊಂದು ಒಲೆ ಮೇಲೆ ಇನ್ನೊಂದು ತವ ಐತೆ ನಾನು ಚಪಾತಿ ಮಾಡೋದು. ಆ ತವಾನು ಇಟ್ಟು ಎರಡು ಗ್ಯಾಸ್ ಮೇಲೆ ಪಟ ಪಟ್ ಅಂಥೇಳಿ ದೋಸೆ ಮಾಡೀನಿ ನಾನು. ಇವತ್ತಂತೂ ನನಗಂತೂ ಭಾಳ ಅಂದ್ರೆ ಭಾಳ ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಬೆಳಗ್ಗಿಂದ ಎಲ್ಲೂ ಪುರ್ಸೊತ್ತ ಇರಲಿಲ್ಲ. ಚಹಾ ಕುಡಿಯೋಕೆ ಏನು ಕೂತಿದ್ನಲ್ಲ ನಾನು, ಅದೇ ಎರಡು ನಿಮಿಷ ಕೂತಿದ್ದು ಬಿಟ್ರೆ ಎಲ್ಲೂ ನನಗೆ ಟೈಮ ಸಿಗಲಿಲ್ಲ. ಅಷ್ಟು ಅರ್ಜೆಂಟ್ ಅರ್ಜೆಂಟ್ ಆಗೋಯ್ತು ನೋಡಿರಿ. ಎರಡು ತವ ಮೇಲೆ ದೋಸೆ ಮಾಡಿ ಇವಾಗ ಅವ್ರಿಗೆ ನಾಷ್ಟ ಕೊಟ್ಟೇನಿ ಒಂದು ಕಡೆ, ಇನ್ನೊಂದು ಕಡೆ ಬಾಕ್ಸನ್ನು ಪ್ಯಾಕ್ ಮಾಡಾಕತ್ತೀನಿ ನಾನು. ಇದು ಕ್ಯಾಸ್ಟ್ ಐರನ್ ತವ ಐತ್ಲ, ಇದ್ರ ಮೇಲೆ ಇನ್ನೂ ಸ್ವಲ್ಪ ನಾನು ಮಾಡಬೇಕು. ಎಷ್ಟು ಮಾಡ್ತೀವಲ್ಲ ಅಷ್ಟು ಚಲೋ ಬರ್ತಾವೆ ಇದ್ರ ಮೇಲೆ. ಅದು ಆ ಕಡೆದಂತೂ ಚಪಾತಿ ಮಾಡಿ ಮಾಡಿ ರೂಢಿಯಾಗಿಬಿಟ್ಟತಿ. ದೋಸೆ ಅಂತೂ ಭಾಳ ಚಲೋ ಬರ್ತಾವೆ ಅದ್ರ ಮೇಲೆ. ನಾನು ಇರಲಿ ಇದೊಂದು ಅಂಥೇಳಿ ಕ್ಯಾಸ್ಟ್ ಐರನ್ದ ತೊಗೊಂಡೇನಿ. ಎರಡು ತವ ಮೇಲೆ ದೋಸೆ ಚಲೋ ಬರ್ತಾವೆ. ಇವಾಗ ನೋಡಿರಿ, ಇವತ್ತು ನಮ್ಮ ಮನೆಯವ್ರಿಗೆ ಚಪಾತಿ ಪಲ್ಯ ಎಲ್ಲ ಏನೂ ಮಾಡೋಕ್ಕಾಗಲಿಲ್ಲ ನನಗೆ. ಅನ್ನ ಸಾರು ಮತ್ತು ದೋಸೆ ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಲಿ ಅಂಥೇಳಿ ಇಷ್ಟ ನಾನು ಡಬ್ಬಿ ಕಟ್ಟತ್ತೀನಿ. ಅವರು ಬೇಡ ಅಂದರು ಡಬ್ಬಿ, ಆದ್ರೆ ಮಧ್ಯಾಹ್ನ ಮತ್ತು ಹೋಟೆಲ್ದಾಗಿಂದ ಹೊರಗೆ ತಿಂತಾರೋ ಹೊರಗಡೆ, ಮತ್ತು ಗ್ಯಾಸ್ಟ್ರಿಕ್ಕು ಅದು ಇದು ನಿಲ್ತಾರಂತೇಳಿ ನಾನು ಏನೇ ಮನ್ಯಾಗಿತ್ತಲ್ಲ ಅದನ್ನ ತಿನ್ನಲಿ ಅಂತೇಳಿ ಅದನ್ನು ಡಬ್ಬಿಗೆ ಹಾಕಿ ಇವಾಗ ಅವ್ರನ್ನ ಕಳಿಸೀನಿ. ಅವರು ಹೋದರು ನಾಷ್ಟ ಮಾಡಿ. ಅವ್ರು ಹೋದ್ಮೇಲೆ ಹೋಗಿ ಸಾನ್ವಿನ ಕರ್ಕೊಂಡು ಬನ್ನಿ ಹನ್ನೊಂದುವರೆಗೆ. ನಾನು ಸ್ವಲ್ಪ ಹೊತ್ತು ನಾಷ್ಟ ಎಲ್ಲ ಮಾಡಿ ಕೂತು ರೆಸ್ಟ್ ಮಾಡಿ ಸಾನ್ವಿನ ಕರ್ಕೊಂಡು ಬಂದು ಇವಾಗ ಟಿ ವಿ ಒಳಗೆ ನೋಡಿರಿ, ನಮ್ಮ ತಂಗಿ ಒಂದು ವ್ಲಾಗ್ ಹಾಕಿದ್ಲು, ಆಕಿ ಮಗಳದು ಬರ್ತಡೇದ್ದು ವ್ಲಾಗ. ಅದನ್ನು ನೋಡ್ಕೊತ ಇವಾಗ ಬಟ್ಟೆನ ಮಡ್ಸಕತ್ತೇನೆ ನಾನು. ನಾನು ಫೋನ್ ಒಳಗೆ ನೋಡಕತ್ತಿದ್ನಿ ಫಸ್ಟ್, ಅಷ್ಟೊತ್ತಿಗಾಗಲೇ ಸಾನ್ವಿ ನಾನು ನಾನು ನೋಡ್ತೇನೆ ನಾನು ನೋಡ್ತೇನೆ ಅಂತ ಬರಾಕತ್ಲು. ಆಮೇಲೆ ಟಿವ್ಯಾಗೆಲ್ಲ ಬರ್ತೈತಲ್ಲ ಇರು ಅಲ್ಲ ಟಿವ್ಯಾಗನ ನೋಡೋಣ ಅಂತೇಳಿ ಟಿವ್ಯಾಗನ ಹಚ್ಚಿ ಇವಾಗ ಇಬ್ಬರು ನೋಡ್ಕೊಂತ ಕುಂತೇವು ನೋಡ್ರಿ. ಇನ್ನು ಬಟ್ಟೆ ಅಷ್ಟು ಮಡಿಸಿ ನಾನು ಸ್ನಾನ ಮಾಡ್ಕೊಂಡು ಬಂದ್ರೆ ಕೆಲಸ ಮುಗೀತು. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವೀಡಿಯೋನ. ಇವತ್ತಿನ ವೀಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಸಿಗ್ತೀನಿ ನಿಮ್ಗೆ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.